ಇತ್ತೀಚೆಗೆ ನಮ್ಮಲ್ಲಿ ಸೋಷಿಯಲ್ ಮೀಡಿಯಲ್ಲಿ ನೋಡಿದ್ರೆ ಹಲವಾರು ವೈರಲ್ ನ್ಯೂಸ್ಗಳು ಬರ್ತಾ ಇದೆ. ಬಟ್ ಈ ಬರೋ ಎಲ್ಲ ನ್ಯೂಸು ಫ್ಯಾಕ್ಟಾ, ಇದರಲ್ಲಿ ಎಷ್ಟು ಪರ್ಸೆಂಟೇಜ್ ಫ್ಯಾಕ್ಟು ಇಲ್ಲ ಎಷ್ಟು ಬಂದ್ಬಿಟ್ಟು just T R P and ವ್ಯೂಸ್ಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹಲವಾರು ಜನಕ್ಕೆ ಕನ್ಫ್ಯೂಷನ್ ಇದೆ, ಯಾವ್ದನ್ನ ನಂಬೋದು ಯಾವ್ದನ್ನ ಬಿಡೋದು ಅಂತ. ಸೊ ಅದಕ್ಕೆ ಒಂದು ಸೊಲ್ಯೂಷನ್ ಆಲ್ರೆಡಿ ಆರ್ ಎನ್ ಡಿಯಲ್ಲಿ ಇದೆ twitter. ಸೊ ಸೇಮ್ ಸೊಲ್ಯೂಷನ್ನ ಬಂದ್ಬಿಟ್ಟು ಸೇಮ್ ಫೀಚರ್ನ youtube ಇಂಟ್ರೊಡ್ಯೂಸ್ ಮಾಡೋಣ ಅಂತ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಗಿಜ್ಬಾಟ್ ಕನ್ನಡಗೆ. It's me Giri and ಇವತ್ತು ಈ ವಿಡಿಯೋ ನಾವು ಯಾವುದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, elon musk ಅವರು ಅವರ twitter ಅಲ್ಲಿ ಕಳೆದ April fourth twenty twenty four ಅಲ್ಲಿ ಒಂದು ಫೀಚರ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಅದು ಯಾವ್ದಂತ ನೋಡಿದ್ರೆ ಕಮ್ಯುನಿಟಿ ನೋಟ್ ಅಂತ. ಸೊ ಇದರ ಮೇನ್ ಪರ್ಪಸ್ ಏನಂತ ನೋಡಿದ್ರೆ, ಈ community notes ಅಲ್ಲಿ ಹಲವಾರು ಜನ ಅವರ ಫೀಡ್ಬ್ಯಾಕ್ ಅಂಡ್ ರಿವ್ಯೂ, ಇಲ್ಲ ಎಷ್ಟು ಫ್ಯಾಕ್ಟ್ ಇದೆ, ಆಮೇಲೆ ಎಷ್ಟು ಫ್ಯಾಕ್ಟ್ ಇಲ್ಲ, ಇದು ಫಾಲ್ಸ್ ಇನ್ಫಾರ್ಮೇಶನ್ ಅಂತ ಅವರ ಕಮೆಂಟ್ನ ಅವರ ವಿಡಿಯೋಗೆ ಒಂದು ಕಂಟೆಕ್ಸ್ಟ್ ಆಗಿ ಆ್ಯಡ್ ಮಾಡ್ಬೋದು. ಸೊ ಅದರಿಂದ ಹಲವಾರು ಜನ ಸಬ್ಸ್ಕ್ರೈಬರ್ಸು ಅದನ್ನ ನೋಡುವಾಗ ಯಾವ ವಿಡಿಯೋಲಿ ಬರೋ ಕಂಟೆಂಟ್ಸು ಅದ್ರಲ್ಲಿ ಫ್ಯಾಕ್ಟ್ ಎಷ್ಟಿದೆ, ನಿಜಾನ ಇಲ್ಲ ಜಸ್ಟ್ ಒಂದು ಫಾಲ್ಸ್ ಪಬ್ಲಿಸಿಟಿ ಅಂತ ನಾವು ಒಂದು ಆರ್ ಎನ್ ಡಿ ಮಾಡ್ಕೋಬೋದು. ಸೊ ಇಮಿಡಿಯೇಟಾಗಿ ನಾವು ಒಂದು ವೈರಲ್ ನ್ಯೂಸ್ ಬಂದಿದ ತಕ್ಷಣ ಶೇರ್ ಮಾಡೋದಾಗಲಿ, ಇಲ್ಲ ಅದಕ್ಕೆ ಇನ್ಸ್ಟೆಂಟಾಗಿ ಎಮೋಷ್ನಲ್ ಆಗಿ ಕಮೆಂಟ್ ಮಾಡೋದಾಗಲಿ, ಇದೆಲ್ಲ ತುಂಬಾ ತಪ್ಪತ್ತೆ. ಫಾರ್ ಎಕ್ಸಾಂಪಲ್ ನೋಡಿದ್ರೆ ನಿಮಗೆ ಮುಂಚೆಲ್ಲ ಪ್ರಾಡಕ್ಟ್ ನಮ್ಮ ಟಿ ವಿಯಲ್ಲಿ ಇಲ್ಲ ಯಾವ್ದಾದ್ರು ಆ್ಯಡಲ್ಲಿ ನೋಡಿದ್ರೆ ಆ ಪ್ರಾಡಕ್ಟ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬಿಡ್ತೀವಿ. ಬಟ್ ಟಿ ವಿಯಲ್ಲಿ ಅವ್ರು ಹೇಳಿರೋಷ್ಟು ಅದರಲ್ಲಿ ರಿಲಯಬಿಲಿಟಿ ಇರಲ್ಲ, ಸ್ಟ್ಯಾಂಡರ್ಡ್ ಆಫ್ ಕ್ವಾಲಿಟಿ ಕಮ್ಮಿ ಇರುತ್ತೆ, ಪ್ಲಸ್ ಅವ್ರು ಹೇಳಿರೋ ಥರ ಫೀಚರ್ಸು ಕಡಿಮೆ ಇರುತ್ತೆ. ಬಟ್ ಇವಾಗ ನಾವು ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಬೇಕಂದ್ರೆ ಆಬ್ವಿಯಸ್ಲಿ ನಾವು ಫೀಡ್ಬ್ಯಾಕ್ಸ್ನ ಹುಡುಕ್ತೀವಿ, ರಿವ್ಯೂ ಬಗ್ಗೆ ನೋಡ್ತೀವಿ, ಹಲವಾರು ಜನ ಯೂಸ್ ಮಾಡಿರೋ ಕಸ್ಟಮರ್ ಫೀಡ್ಬ್ಯಾಕ್ಸ್ ನೋಡ್ತೀವಿ. ಇದೆಲ್ಲ ನೋಡಿದ ಮೇಲೆ ಒಂದು ಪ್ರಾಡಕ್ಟ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀವಿ. ಸಿಮಿಲರ್ ಟು that ಈ ಫೀಚರು ಅದೇ ಥರ ಆ್ಯಕ್ಟ್ ಆಗುತ್ತೆ. ಸೊ ಎಲ್ಲ ನ್ಯೂಸು ನಾವು ನಂಬೋದು ಬೇಕಾಗಿಲ್ಲ, ಎಲ್ಲ ನ್ಯೂಸ್ನ ನಾವು ಇಮಿಡಿಯೇಟಾಗಿ ರಿಯಾಕ್ಟ್ ಮಾಡಿ ಕಮೆಂಟ್ಸ್ ಮಾಡೋದು ಬೇಕಾಗಿಲ್ಲ. ಸೊ ಈ ಕಮ್ಯುನಿಟಿ ನೋಟ್ ಮುಖಾಂತರ ಹಲವಾರು ಜನ ಬಂದ್ಬಿಟ್ಟು ಅವರ ಫೀಡ್ಬ್ಯಾಕ್ ಕೊಟ್ಟಿರ್ತಾರೆ, ಪ್ಲಸ್ ಎಷ್ಟು ರಿಲಯಬಲ್ ಅಂತ ಇರುತ್ತೆ. ಅದು ಈಸಿಯಾಗಿ ಎಲ್ಲರೂ ಅದನ್ನ ಕಮೆಂಟ್ಗೆ ಒಂದು ಕಮ್ಯುನಿಟಿ ಪೋಸ್ಟ್ನ ಆ್ಯಡ್ ಮಾಡೋಕ್ಕಾಗಲ್ಲ. If in case ಇವಾಗ ನೀವು ನಿಮ್ಮ ಅಭಿಪ್ರಾಯಗಳನ್ನ ಬಂದ್ಬಿಟ್ಟು ಅದು ಕಮ್ಯುನಿಟಿ ನೋಟಲ್ಲಿ ನೀವು ಆ್ಯಡ್ ಮಾಡಬೇಕಂದ್ರೆ ಫಸ್ಟ್ ನೀವು ಕಮ್ಯುನಿಟಿ ನೋಟ್ ಆ್ಯಪ್ಗೆ ಹೋಗಿ ಅಲ್ಲಿ ನಿಮ್ಗೆ ಒಂದು ಅಲಿಯಾಸ್ ನೇಮ್, ಸುಡೋ ನೇಮ್ ಅಂತಾರೆ, ನಿಮ್ಮ ಒರಿಜಿನಲ್ ಐಡೆಂಟಿಟಿನ ನೀವು ರಿವೀಲ್ ಮಾಡೋದು ಬೇಕಾಗಿಲ್ಲ. ಸೊ ಆ ಸುಡೋ ನೇಮ್ ಮುಖಾಂತರ ನೀವು ರಿಜಿಸ್ಟರ್ ಮಾಡಿ ನೀವು ಹಲವಾರು ವೀಡಿಯೋಸ್ನ ನೋಡಿ ಅದಕ್ಕೆ ನಿಮ್ಮ ಅಭಿಪ್ರಾಯ ಕೊಟ್ಟಿದ ಮೇಲೆ ಅವ್ರ ಕಡೆಯಿಂದ ಒಂದು ಫೈವ್ ಸ್ಟಾರ್ ರೇಟಿಂಗ್ ಬರಬೇಕು. ಆ ಫೈವ್ ಸ್ಟಾರ್ ರೇಟಿಂಗ್ ಬಂದಿದ ಮೇಲೆ ನಿಮಗೆ ಎಲ್ಲ ನ್ಯೂಸ್ಗೂ ಇಲ್ಲ ಯಾವುದೇ ಒಂದು ಪೋಸ್ಟ್ಗೂ ನಿಮ್ಮ ಅಭಿಪ್ರಾಯಗಳನ್ನ ಕಮ್ಯುನಿಟಿ ಟೆಕ್ಸ್ಟ್ ಇಲ್ಲ ಕಮ್ಯುನಿಟಿ ನೋಟ್ ಮುಖಾಂತರ ನೀವು ಕಾಂಟೆಕ್ಸ್ಟ್ನ ಆ್ಯಡ್ ಮಾಡೋಕ್ಕಾಗತ್ತೆ each and every video. So ಅದರಿಂದ ನೋಡೋ ವ್ಯೂವರ್ಸ್ಗೆ ಬಂದ್ಬಿಟ್ಟು ಇದು ಎಷ್ಟು ದೂರಕ್ಕೆ, ಇದು ಎಷ್ಟು ಮಟ್ಟಕ್ಕೆ ಇದು ಒಂದು ಟ್ರೂ ಇನ್ಫಾರ್ಮೇಷನ್ ಇಲ್ಲ ಎಷ್ಟು ಮಟ್ಟಕ್ಕೆ ಇದು ಒಂದು ಫಾಲ್ಸ್ ಇನ್ಫಾರ್ಮೇಷನ್ ಇಲ್ಲ ಇದು ಜಸ್ಟ್ ಫಾರ್ ಒಂದು ನೆಗೆಟಿವ್ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ ಅಂತ ಒಂದು ಅಭಿಪ್ರಾಯ ಸಿಗುತ್ತೆ. ಬಟ್ ಇನ್ಸ್ಟೆಂಟ್ಲಿ ನಿಮಗೆ ಎಲ್ಲ ಬರೋ ಕಮ್ಯುನಿಟಿ ಟೆಕ್ಸ್ಟು ಟ್ರೂ ಆಗಿ ಇರಬೇಕಂತಲ್ಲ, ಇದೊಂದು ಲಾಂಗ್ ವಿಷನ್ ಫೀಚರ್ ಅಂತಲೇ ಹೇಳ್ಬೋದು. ಸೊ ಹೋಗ್ತಾ ಹೋಗ್ತಾ ಅದರ ಜೆನ್ಯೂನಿಟಿ ಜಾಸ್ತಿ ಆಗತ್ತೆ ಅಂತ ಖಂಡಿತ ನಾವು ನಂಬ್ತಾ ಇದೀವಿ. ಇದೇ ಥರ ಒಂದು ಫೀಚರ್ನ ಇವಾಗ youtube ಇಂಟ್ರೊಡ್ಯೂಸ್ ಮಾಡೋಣ ಅಂತ ಇದ್ದಾರೆ. ಸೊ ಅದಕ್ಕೆ ಇವಾಗ ಇಂಡಿಯಲ್ಲಿ ಟೆಸ್ಟ್ ಮಾಡ್ತಾ ಇಲ್ಲ, ಅವ್ರು ಯು ಎಸ್ನ ಮಾರ್ಕೆಟಲ್ಲಿ ಇದನ್ನ ಆರ್ ಎನ್ ಡಿ ಮಾಡಿ ಟೆಸ್ಟ್ ಮಾಡ್ತಾ ಇದ್ದಾರೆ. ಹತ್ರದಲ್ಲೇ ಯು ಎಸ್ ಕಸ್ಟಮರ್ಸ್ಗೆ ಈ ಫೀಚರು ಅವರ ಮೊಬೈಲ್ ಫೋನ್ ಆ್ಯಪಲ್ಲಿ ಏನಿದೆ youtube ಆ್ಯಪ್ ಅದರಲ್ಲಿ ಮಾತ್ರ ಅಪ್ಲಿಕಬಲ್ ಇರುತ್ತೆ. ಸೊ ಅದರ ಒಂದು ಜೆನ್ಯೂನಿಟಿ ನೋಡಿ ಆಮೇಲೆ ಅದಕ್ಕೆ ಆರ್ ಎನ್ ಡಿ ಮಾಡಿ ಅದರ ಫೀಡ್ಬ್ಯಾಕ್ ಮೇಲೆ ಅವ್ರು ವರ್ಕ್ ಮಾಡಿ ಹತ್ರದಲ್ಲೇ ಬಂದ್ಬಿಟ್ಟು ನಿಮಗೆ ಆ ಫೀಚರ್ ಇಂಡಿಯಾಲಿ ಇಂಟ್ರೊಡ್ಯೂಸ್ ಮಾಡ್ಬೋದು. ಅದು ಬಂದಿದ ಮೇಲೆ ಎಷ್ಟು ಮಟ್ಟಿಗೆ ನಾವು ಅದನ್ನ ಜೆನ್ಯೂನಾಗಿ ಯೂಸ್ ಮಾಡ್ತೀವಿ ಅನ್ನೋದು ನಮ್ಮ ಕೈಯಲ್ಲೇ ಇದೆ. ಏನೇ ಒಂದು ಪ್ರಾಸೆಸ್ ಇರೋ ಎಲ್ಲ ಸ್ಟಾರ್ಟ್ ಆಗೋದೇ ಎಂಡ್ ಯೂಸರಿಂದ. ಸೊ ಇವಾಗ ಇದೊಂದು ಇನ್ಫಾರ್ಮೇಷನ್ ನಮ್ಗೆ ಸಿಕ್ಕಿದೆ, ಅದನ್ನ ನಾನು ನಿಮಗೆ ತಲುಪಿಸಿದ್ದೀನಿ. ಸೊ ಈ ಥರ ಒಂದು ಫೀಚರ್ ಇದ್ದರೆ ಅದು ಎಷ್ಟು ಮಟ್ಟಕ್ಕೆ ನಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ, ಎಷ್ಟು ಜೆನ್ಯೂನಿಟಿ ಆಗಿರುತ್ತೆ ಅನ್ನೋ ನಿಮ್ಮ ಅಭಿಪ್ರಾಯನ ಮರೀದೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಗಿಜ್ಬಾಟ್ ಕನ್ನಡನ ಸಬ್ಸ್ಕ್ರೈಬ್ ಮಾಡಿ. It's me Giri signing off for Gizbot Kannada. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and read fact news.